ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ನ ಮೀಟಿಂಗ್ನಲ್ಲಿ ನಾಟಿ ಕೋಳಿ ಸಾರಿಗಿಂತ ಹೆಚ್ಚು ಚರ್ಚೆಯಾಗಿದ್ದು ಮತ್ತು ಅಷ್ಟೇ ಚರ್ಚೆಯಾಗಿದ್ದು ಇಬ್ಬರ ಕೈಯಲ್ಲಿದ್ದಂತಹ ವಾಚ್. ಬ್ರೇಕ್ಫಾಸ್ಟ್ ಮಧ್ಯೆ ಚರ್ಚೆಯಾಗಿದ್ದು ಎರಡು ವಾಚ್ಗಳು. ಒಂದೇ ಬ್ರ್ಯಾಂಡ್ನ ವಾಚನ್ನ ಸಿಎಂ ಡಿಸಿಎಂ ಇಬ್ಬರೂ ಕಟ್ಟಿದ್ದರು. ಆ ದುಬಾರಿ ವಾಚ್ ಹಿಂದೆ ಬಿದ್ದ ಬಿಜೆಪಿ ನಾಯಕರು ನೋಡಿ, ಐಷಾರಾಮಿ ವಾಚ್ಗಳು, ದುಬಾರಿ ವಾಚ್ಗಳು ಇವರ ಕೈಯಲ್ಲಿ, ಈ ಕಡೆ ರಾಜ್ಯದಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಎಲ್ಲ ಮಾತಾಡಿದ್ರು. ಕಾರ್ಟಿಯರ್ ವಾಚನ್ನ ಕಟ್ಟಿದ್ರು ಸಿಎಂ ಡಿಸಿಎಂ ಅವರು. ಏನಿದ್ರು ವಿಶೇಷ, ಏನಿದು ಕಾರ್ಟಿಯರ್ ವಾಚ್? ಆ ವಾಚ್ಗಳ ಬೆಲೆ 45 ಲಕ್ಷ ಅಂತಿದೆ ಬಿಜೆಪಿ. ಒಬ್ಬೊಬ್ಬರ ವಾಚ್ನ ಬೆಲೆ 45 ಲಕ್ಷ. ಕಡಿಮೆ ಬೆಲೆಯ ಕಾರ್ಟಿಯರ್ ವಾಚನ್ನ ಕಟ್ಕೊಂಡ್ರು ನಾವು ಆ ಬ್ರ್ಯಾಂಡ್ನ ವಾಚ್ ಕಟ್ಕೋಬೇಕು ಅಂತಂದ್ರೂ ಸ್ಟಾರ್ಟಿಂಗ್ ಪ್ರೈಸೇ 5 ಲಕ್ಷ. ನೀವು 45 ಲಕ್ಷದ ವಾಚ್ ಕಟ್ರಿ, 50 ಲಕ್ಷದ ವಾಚ್ ಕಟ್ರಿ, ಎಲ್ಲರ ವಾಚ್ನಲ್ಲೂ ಸೇಮ್ ಸಮಯ ತೋರಿಸುತ್ತೆ. ಆದ್ರೆ ದುರಂತ, ಇವ್ರ ಟೈಮ್ ಸರಿ ಇದೆಯಾ ಅಂತ ಇಬ್ರಿಗೂ ಗೊತ್ತಿಲ್ಲ. ಸಿಎಂ ಚೇರ್ ಗಟ್ಟಿಯಾಗಿ ಉಳಿಯುತ್ತೋ ಇಲ್ವೋ, ನಾನು ಸಿಎಂ ಆಗ್ತೀನೋ ಇಲ್ವೋ ಅಂತ. ನೀವು 45 ಲಕ್ಷ ವಾಚ್ ಕಟ್ರಿ, 50 ಲಕ್ಷ ವಾಚ್ ಕಟ್ರಿ, ನಿಮ್ ಟೈಮೇ ಸರಿ ಇಲ್ಲ. ಸಿಎಂ ಡಿಸಿಎಂ ವಾಚ್ ಬೆಲೆ 45 ಲಕ್ಷ. ಈ ವಾಚ್ ಹೆಸರು ಕಾರ್ಟಿಯರ್, ಸ್ಯಾಂಡೋಸ್ಟಿ ಕಾರ್ಟಿಯರ್ ಅಂತ ಇದೆ ಇದು ಬ್ರ್ಯಾಂಡ್. ಈ ವಾಚ್ ಒಂದು ತಿಂಗಳು EMI 3,87,000. ನೀವು ಈ ವಾಚನ್ನ ತಗೊಂಡ್ರಿ ಅಂತಂದ್ರೆ ಪ್ರತಿ ತಿಂಗಳು 3 ಲಕ್ಷ ರೂಪಾಯಿ EMI ಕಟ್ಟಬೇಕು. ಎಷ್ಟು? 3,87,000 ರೂಪಾಯಿ. 3,87,000 ರೂಪಾಯಿಯನ್ನ ನೀವು 12 ತಿಂಗಳ ಕಾಲ ಕಟ್ಟಿದ್ರೆ ವಾಚ್ ನಿಮ್ದಾಗತ್ತೆ. EMI ಅಲ್ಲಿ ತಗೊಂಡೆ 14% ಬಡ್ಡಿಯನ್ನ ಕಟ್ಟಬೇಕು ಈ ವಾಚನ್ನ. ಆಗ ವಾಚ್ನ ಬೆಲೆ 46,54,000 ರೂಪಾಯಿ ಆಗುತ್ತೆ. 1,54,000 ಹೆಚ್ಚಿಗೆ ಆಯಿತು. ದುಬಾರಿ ವಾಚ್ ಇದ್ರೆ ಏನಂತೆ? ನಾನಾಗ್ಲೇ ಹೇಳ್ತಿದ್ನಲ್ಲ, ಟೈಮೇ ಸರಿ ಇಲ್ಲ ಇವ್ರದ್ದು. ಐಷಾರಾಮಿ ವಾಚ್ ಕಟ್ಟಿದ್ರು ಇಬ್ಬರ ಟೈಮು ಸರಿ ಇಲ್ಲ. ಮುಂದೆ ಯಾರಿಗೆ ಸಿಎಂ ಪಟ್ಟ ಅಂತ ಇಬ್ಬರಿಗೂ ಗೊತ್ತಿಲ್ಲ. ವಾಚ್ ಇವರದ್ದೇ. ಆಟ ಆಡಿಸ್ತಾ ಇರೋದು ಹೈಕಮಾಂಡ್. ಹೈಕಮಾಂಡ್ ಕೃಪೆ ತೋರಿದವ್ರಿಗೆ ರಾಜಯೋಗ ಆರಂಭ ಆಗುತ್ತೆ. ಸೊ ಆ 45 ಲಕ್ಷದ ವಾಚ್ನಲ್ಲಿ ರಾಜಯೋಗ ಇದೆಯಾ? ಇದು ಮುಖ್ಯ. ನೀವು ನಾಳೆನೆ 55 ಲಕ್ಷ ರೂಪಾಯಿ ವಾಚ್ ಕಟ್ಟಿ, 5 ಕೋಟಿ ರೂಪಾಯಿ ವಾಚ್ ಕಟ್ಟಿ, ರಾಜಯೋಗ ಯಾರಿಗೆ ಸ್ಟಾರ್ಟ್ ಆಗುತ್ತೆ?
ಅದು ಮುಖ್ಯ ಆಗುತ್ತೆ. 25 ರೂಪಾಯಿ ವಾಚ್ ಕಟ್ಟಿದ್ರು ಕೂಡ ಸಮಯ ಅದೇ ತೋರಿಸುತ್ತೆ. ಈಗ ಟೈಮ್ ಎಷ್ಟಾಗಿದೆ? 25 ರೂಪಾಯಿ ವಾಚಲ್ಲೂ ಸೇಮ್ ಇರುತ್ತೆ, 25 ಲಕ್ಷ ರೂಪಾಯಿ ವಾಚಲ್ಲೂ ಸೇಮ್ ಇರುತ್ತೆ. ಇರಬೇಕಾಗಿರೋದು ರಾಜಯೋಗ. ಆ ಯೋಗ ಯಾರಿಗೆ ಒಲ್ದಿದೆಯೋ ಅವರೇ ರಾಜ. ಇನ್ನು ನೆಕ್ಸ್ಟ್, ಅಪ್ರಾಪ್ತಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. BS Yediyurappa ಅವರ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣವನ್ನ ರದ್ದುಗೊಳಿಸುವುದಕ್ಕೆ ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದ್ದು, ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಹೈಕೋರ್ಟ್ ಆದೇಶವನ್ನ ನೀಡಿತ್ತು. ಹೈಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಮೊರೆ ಹೋಗಿದ್ದ ಯಡಿಯೂರಪ್ಪ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಯಡಿಯೂರಪ್ಪ ಅವರ ಮೇಲ್ಮನವಿ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡಂತ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ BSY ವಿರುದ್ಧದ ಪ್ರಕರಣಕ್ಕೆ ತಾತ್ಕಾಲಿಕ ತಡೆಯನ್ನ ನೀಡಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ನ ಮೀಟಿಂಗ್ನಲ್ಲಿ ನಾಟಿ ಕೋಳಿ ಸಾರಿಗಿಂತ ಹೆಚ್ಚು ಚರ್ಚೆಯಾಗಿದ್ದು ಮತ್ತು ಅಷ್ಟೇ ಚರ್ಚೆಯಾಗಿದ್ದು ಇಬ್ಬರ ಕೈಯಲ್ಲಿದ್ದಂತಹ ವಾಚ್. ಬ್ರೇಕ್ಫಾಸ್ಟ್ ಮಧ್ಯೆ ಚರ್ಚೆಯಾಗಿದ್ದು ಎರಡು ವಾಚ್ಗಳು. ಒಂದೇ ಬ್ರ್ಯಾಂಡ್ನ ವಾಚನ್ನ ಸಿಎಂ ಡಿಸಿಎಂ ಇಬ್ಬರೂ ಕಟ್ಟಿದ್ದರು. ಆ ದುಬಾರಿ ವಾಚ್ ಹಿಂದೆ ಬಿದ್ದ ಬಿಜೆಪಿ ನಾಯಕರು ನೋಡಿ, ಐಷಾರಾಮಿ ವಾಚ್ಗಳು, ದುಬಾರಿ ವಾಚ್ಗಳು ಇವರ ಕೈಯಲ್ಲಿ, ಈ ಕಡೆ ರಾಜ್ಯದಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಎಲ್ಲ ಮಾತಾಡಿದ್ರು. ಕಾರ್ಟಿಯರ್ ವಾಚನ್ನ ಕಟ್ಟಿದ್ರು ಸಿಎಂ ಡಿಸಿಎಂ ಅವರು. ಏನಿದ್ರು ವಿಶೇಷ, ಏನಿದು ಕಾರ್ಟಿಯರ್ ವಾಚ್? ಆ ವಾಚ್ಗಳ ಬೆಲೆ 45 ಲಕ್ಷ ಅಂತಿದೆ ಬಿಜೆಪಿ. ಒಬ್ಬೊಬ್ಬರ ವಾಚ್ನ ಬೆಲೆ 45 ಲಕ್ಷ. ಕಡಿಮೆ ಬೆಲೆಯ ಕಾರ್ಟಿಯರ್ ವಾಚನ್ನ ಕಟ್ಕೊಂಡ್ರು ನಾವು ಆ ಬ್ರ್ಯಾಂಡ್ನ ವಾಚ್ ಕಟ್ಕೋಬೇಕು ಅಂತಂದ್ರೂ ಸ್ಟಾರ್ಟಿಂಗ್ ಪ್ರೈಸೇ 5 ಲಕ್ಷ. ನೀವು 45 ಲಕ್ಷದ ವಾಚ್ ಕಟ್ರಿ, 50 ಲಕ್ಷದ ವಾಚ್ ಕಟ್ರಿ, ಎಲ್ಲರ ವಾಚ್ನಲ್ಲೂ ಸೇಮ್ ಸಮಯ ತೋರಿಸುತ್ತೆ. ಆದರೆ ದುರಂತ, ಇವ್ರ ಟೈಮ್ ಸರಿ ಇದೆಯಾ ಅಂತ ಇಬ್ರಿಗೂ ಗೊತ್ತಿಲ್ಲ. ಸಿಎಂ ಚೇರ್ ಗಟ್ಟಿಯಾಗಿ ಉಳಿಯುತ್ತೋ ಇಲ್ವೋ, ನಾನು ಸಿಎಂ ಆಗ್ತೀನೋ ಇಲ್ವೋ ಅಂತ. ನೀವು 45 ಲಕ್ಷ ವಾಚ್ ಕಟ್ರಿ, 50 ಲಕ್ಷ ವಾಚ್ ಕಟ್ರಿ, ನಿಮ್ ಟೈಮೇ ಸರಿ ಇಲ್ಲ. ಸಿಎಂ ಡಿಸಿಎಂ ವಾಚ್ ಬೆಲೆ 45 ಲಕ್ಷ. ಈ ವಾಚ್ ಹೆಸರು ಕಾರ್ಟಿಯರ್, ಸ್ಯಾಂಡೋಸ್ಟಿ ಕಾರ್ಟಿಯರ್ ಅಂತ ಇದೆ ಇದು ಬ್ರ್ಯಾಂಡ್. ಈ ವಾಚ್ ಒಂದು ತಿಂಗಳು EMI 3,87,000. ನೀವು ಈ ವಾಚನ್ನ ತಗೊಂಡ್ರಿ ಅಂತಂದ್ರೆ ಪ್ರತಿ ತಿಂಗಳು 3 ಲಕ್ಷ ರೂಪಾಯಿ EMI ಕಟ್ಟಬೇಕು. ಎಷ್ಟು? 3,87,000 ರೂಪಾಯಿ. 3,87,000 ರೂಪಾಯಿಯನ್ನ ನೀವು 12 ತಿಂಗಳ ಕಾಲ ಕಟ್ಟಿದ್ರೆ ವಾಚ್ ನಿಮ್ದಾಗತ್ತೆ.
EMI ಅಲ್ಲಿ ತಗೊಂಡೆ 14% ಬಡ್ಡಿಯನ್ನ ಕಟ್ಟಬೇಕು ಈ ವಾಚನ್ನ. ಆಗ ವಾಚ್ನ ಬೆಲೆ 46,54,000 ರೂಪಾಯಿ ಆಗುತ್ತೆ. 1,54,000 ಹೆಚ್ಚಿಗೆ ಆಯಿತು. ದುಬಾರಿ ವಾಚ್ ಇದ್ರೆ ಏನಂತೆ? ನಾನಾಗ್ಲೇ ಹೇಳ್ತಿದ್ನಲ್ಲ, ಟೈಮೇ ಸರಿ ಇಲ್ಲ ಇವ್ರದ್ದು. ಐಷಾರಾಮಿ ವಾಚ್ ಕಟ್ಟಿದ್ರು ಇಬ್ಬರ ಟೈಮು ಸರಿ ಇಲ್ಲ. ಮುಂದೆ ಯಾರಿಗೆ CM ಪಟ್ಟ ಅಂತ ಇಬ್ರಿಗೂ ಗೊತ್ತಿಲ್ಲ. ವಾಚ್ ಇವರದ್ದೇ. ಆಟ ಆಡಿಸ್ತಾ ಇರೋದು ಹೈಕಮಾಂಡ್. ಹೈಕಮಾಂಡ್ ಕೃಪೆ ತೋರಿದವ್ರಿಗೆ ರಾಜಯೋಗ ಆರಂಭ ಆಗುತ್ತೆ. ಸೊ ಆ 45 ಲಕ್ಷದ ವಾಚ್ನಲ್ಲಿ ರಾಜಯೋಗ ಇದೆಯಾ? ಇದು ಮುಖ್ಯ. ನೀವು ನಾಳೆನೆ 55 ಲಕ್ಷ ರೂಪಾಯಿ ವಾಚ್ ಕಟ್ಟಿ, 5 ಕೋಟಿ ರೂಪಾಯಿ ವಾಚ್ ಕಟ್ಟಿ, ರಾಜಯೋಗ ಯಾರಿಗೆ ಸ್ಟಾರ್ಟ್ ಆಗುತ್ತೆ ಅದು ಮುಖ್ಯ ಆಗುತ್ತೆ. 25 ರೂಪಾಯಿ ವಾಚ್ ಕಟ್ಟಿದ್ರು ಕೂಡ ಸಮಯ ಅದೇ ತೋರಿಸುತ್ತೆ. ಈಗ ಟೈಮ್ ಎಷ್ಟಾಗಿದೆ? 25 ರೂಪಾಯಿ ವಾಚಲ್ಲೂ ಸೇಮ್ ಇರುತ್ತೆ, 25 ಲಕ್ಷ ರೂಪಾಯಿ ವಾಚಲ್ಲೂ ಸೇಮ್ ಇರುತ್ತೆ. ಇರಬೇಕಾಗಿರೋದು ರಾಜಯೋಗ. ಆ ಯೋಗ ಯಾರಿಗೆ ಒಲ್ದಿದೆಯೋ ಅವರೇ ರಾಜ. ಇನ್ನು ನೆಕ್ಸ್ಟ್, ಅಪ್ರಾಪ್ತಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. BS Yediyurappa ಅವರ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣವನ್ನ ರದ್ದುಗೊಳಿಸುವುದಕ್ಕೆ ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದ್ದು, ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಹೈಕೋರ್ಟ್ ಆದೇಶವನ್ನ ನೀಡಿತ್ತು. ಹೈಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಮೊರೆ ಹೋಗಿದ್ದ ಯಡಿಯೂರಪ್ಪ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಯಡಿಯೂರಪ್ಪ ಅವರ ಮೇಲ್ಮನವಿ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡಂತ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ BSY ವಿರುದ್ಧದ ಪ್ರಕರಣಕ್ಕೆ ತಾತ್ಕಾಲಿಕ ತಡೆಯನ್ನ ನೀಡಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ನ ಮೀಟಿಂಗ್ನಲ್ಲಿ ನಾಟಿ ಕೋಳಿ ಸಾರಿಗಿಂತ ಹೆಚ್ಚು ಚರ್ಚೆಯಾಗಿದ್ದು ಮತ್ತು ಅಷ್ಟೇ ಚರ್ಚೆಯಾಗಿದ್ದು ಇಬ್ಬರ ಕೈಯಲ್ಲಿದ್ದಂತಹ ವಾಚ್. ಬ್ರೇಕ್ಫಾಸ್ಟ್ ಮಧ್ಯೆ ಚರ್ಚೆಯಾಗಿದ್ದು ಎರಡು ವಾಚ್ಗಳು. ಒಂದೇ ಬ್ರ್ಯಾಂಡ್ನ ವಾಚನ್ನ ಸಿಎಂ ಡಿಸಿಎಂ ಇಬ್ಬರೂ ಕಟ್ಟಿದ್ದರು. ಆ ದುಬಾರಿ ವಾಚ್ ಹಿಂದೆ ಬಿದ್ದ ಬಿಜೆಪಿ ನಾಯಕರು ನೋಡಿ, ಐಷಾರಾಮಿ ವಾಚ್ಗಳು, ದುಬಾರಿ ವಾಚ್ಗಳು ಇವರ ಕೈಯಲ್ಲಿ, ಈ ಕಡೆ ರಾಜ್ಯದಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಎಲ್ಲ ಮಾತಾಡಿದ್ರು.